ಜಾತಿ ಗಣತಿ ವರದಿ ಇಂದು ಸಂಪುಟದಲ್ಲಿ ಅಸ್ತು ಸಿಗುವ ಸಾಧ್ಯತೆ ಇದೆ. ಜೊತೆಗೆ ಇವತ್ತು ಸಂಪುಟ ಸಭೆ ಇದೆ. ಈ ಒಂದು ಸಂಪುಟ ಸಭೆಯಲ್ಲಿ ಏನು ರಾಜ್ಯ ಸರ್ಕಾರದ ಬಹುನಿರೀಕ್ಷಿತ ಜಾತಿ ಗಣತಿ ವರದಿ ಇವತ್ತು ಸಂಪುಟ ಸಭೆಯಲ್ಲಿ ಏನಂತಂದರೆ ಅಂಗೀಕಾರವಾಗಲಿದೆ, ಅಂದರೆ ರೆಡಿಯಾಗಲಿದೆ. ಸೊ ಅದರ ಬಗ್ಗೆ ನೋಡ್ತಾ ಹೋಗೋದಾದರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಚರ್ಚೆಯಲ್ಲಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ಜಾತಿ ಗಣತಿ ವರದಿ 2015 ವರದಿ ಶುಕ್ರವಾರದ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆಯಾಗಲಿದ್ದು, ವರದಿಗೆ ಬಹುತೇಕ ಅನುಮೋದನೆ ದೊರೆಯುವ ಸಾಧ್ಯತೆಗಳು ಇದೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಬರೋಬ್ಬರಿ 169 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಿದ್ಧಪಡಿಸಿರುವಂತಹ ವರದಿಯನ್ನು ಸಚಿವ ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮಂಡನೆಯಾಗಲಿದ್ದು, ಈ ಬಗ್ಗೆ ವರದಿಯಲ್ಲಿ ಏನೆಲ್ಲ ಇರಲಿದೆ ಅನ್ನೋದರ ಬಗ್ಗೆ ಕುತೂಹಲ ಮೂಡಿಸಿದೆ. ಜೊತೆಗೆ ಏನಂತಂದರೆ, ಈ ಬಾರಿ ಹಲವಾರು ಬಾರಿ ಮಂಡನೆಯನ್ನು ಮಾಡಲಾಗಿತ್ತು. ಜಾತಿ ಆಧಾರಿತ ಜನಗಣತಿ ಅಂದರೆ ಜಾತಿ ಆಧಾರಿತ ಜನಗಣತಿ ವರದಿ ಅನುಷ್ಠಾನಕ್ಕೆ ಸಂಬಂಧಿಸಿ 2024 ಅಕ್ಟೋಬರ್ ಬಿಜೆಪಿ ಪರಿಷತ್ ಸದಸ್ಯ ಎನ್ ರವಿಕುಮಾರ್, ಕಾಂಗ್ರೆಸ್ನ BK Hariprasad ಸೇರಿದಂತೆ ಹಿಂದುಳಿದ ವರ್ಗಗಳು 30 ಮಂದಿ ಸಚಿವರು, ಶಾಸಕರು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಮನವಿ ಮಾಡಿದರು. ಆಗ ಸಿದ್ದರಾಮಯ್ಯ ಅವರು 2024ರ ಅಕ್ಟೋಬರ್ 18ರಂದು ಸಚಿವ ಸಂಪುಟ ಸಭೆಯಲ್ಲಿ ವರದಿ ಮಂಡಿಸುವುದಾಗಿ ಭರವಸೆಯನ್ನು ನೀಡಿದರು. ಆದರೆ ವರದಿ ಮಂಡನೆ ಮಾಡಲಾಗಿರಲಿಲ್ಲ. ಅಲ್ಲದೆ 2025ರ ಜನವರಿಯಲ್ಲೂ ಕೂಡ ಸಂಪುಟ ಸಭೆಯಲ್ಲಿ ಮಂಡನೆಯಾಗತ್ತೆ ಅಂತ ಹೇಳಿದರು. ಆದರೆ ಇವತ್ತು ಆ ಒಂದು ಜಾತಿ ಗಣತಿಯ ವರದಿ ಇವತ್ತು ಮಂಡನೆಯಾಗ್ತಾ ಇದೆ. ಇದು ಏನಂತಂದರೆ ಮುಂದಿನ ದಿನಗಳಲ್ಲಿ ವಿರೋಧ ಯಾಕಾಯಿತು, ಯಾಕೆ ಬಿಜೆಪಿಯವರು ಅಥವಾ ವಿರೋಧಿ ಬಣ ಯಾಕೆ ಈ ಒಂದು ಜಾತಿ ಗಣತಿಯನ್ನು ವಿರೋಧಿ ಮಾಡಿತು ಅಂತಂದರೆ, ಜಾತಿ ಆಧಾರಿತ ಜನಗಣತಿ ನಡುವೆ ನಡೆಸುವ ಸಲುವಾಗಿ ಸಿಎಂ ಸಿದ್ದರಾಮಯ್ಯನವರು ಹಿಂದಿನ ಅವಧಿಯಲ್ಲಿ ಅಂದರೆ 2014ರಲ್ಲಿ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಎಚ್ ಕಾಂತರಾಜು ಅವರನ್ನು ನೇಮಿಸಿದ್ರು. ಆಯೋಗವು ಸತತ ಗಣತಿ ಕಾರ್ಯ ನಡೆಸಿ ವರದಿಯನ್ನು ಸಿದ್ಧಪಡಿಸಿತ್ತು. ಆದರೆ ಅದನ್ನು ಸರ್ಕಾರಕ್ಕೆ ಸಲ್ಲಿಸಿರಲಿಲ್ಲ. ಅಂತಿಮವಾಗಿ ಕಳೆದ ವರ್ಷ ಪೂರ್ಣ ಪ್ರಮಾಣದ ವರದಿಯನ್ನು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದ ಜಯಪ್ರಕಾಶ್ ಹೆಗಡೆ ಮೂಲಕ ಸಿಎಂಗೆ ಸಲ್ಲಿಸಲಾಗಿತ್ತು. ಅದಕ್ಕೂ ಮುನ್ನ ವರದಿ ಸಲ್ಲಿಕೆ ವಿಚಾರ ಪ್ರಸ್ತಾಪನೆ ಆಗಿರಲಿಲ್ಲ. ವೀರಶೈವ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳ ಸಂಘಟನೆಗಳ ಸಂಸ್ಥೆಗಳು ಕೆಲವು ವಿರೋಧಗಳು ವ್ಯಕ್ತಪಡಿಸಿದ್ವು. ಕೆಲವೊಂದಿಷ್ಟು ಜಾತಿಯ ಸಮುದಾಯದವರು ವಿರೋಧ ವ್ಯಕ್ತಪಡಿಸಿದ್ರು. ಯಾಕಂತಂದರೆ ಇದು ವರದಿ ಅವೈಜ್ಞಾನಿಕವಾಗಿದೆ, ಮನೆ ಮನೆಗೂ ಹೋಗಿ ಜನಗಣತಿಯನ್ನು ಮಾಡಿರಲಿಲ್ಲ. ಸೊ ಹೀಗಾಗಿ ಅದು ಏನಂತಂದರೆ ಅವೈಜ್ಞಾನಿಕವಾಗಿದೆ ಅನ್ನೋದರ ಮೂಲಕ ಅಂದರೆ ಈ ಒಂದು ವರದಿಗೆ ಅಫ್ಕೋರ್ಸ್ ವಿರೋಧಗಳು ಕೇಳಿ ಬಂದಿದ್ವು. ಆದರೆ ಈ ಎಲ್ಲ ವಿರೋಧಗಳ ನಡುವೆ ರಾಜ್ಯ ಸರ್ಕಾರ ಇವತ್ತು ಸಂಪುಟ ಸಭೆಯಲ್ಲಿ ಜಾತಿ ಗಣತಿಯನ್ನು ಏನಂತಂದರೆ ಮಂಡನೆ ಮಾಡೋದಕ್ಕೆ ರೆಡಿಯಾಗಿದೆ.